ರಾಜ್ಯದಾದ್ಯಂತ ನಟ kamal haasan ಅವರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕಾರಣ, ತಮಿಳಿನಿಂದಲೇ ಕನ್ನಡ ಭಾಷೆ ಬಂದಿದ್ದು, ತಮಿಳೇ ಕನ್ನಡಕ್ಕೆ ಜನ್ಮ ನೀಡಿದ್ದು ಅಂತ ನಟ kamal haasan ಅವರು ಕೊಟ್ಟಿರುವಂತಹ ಒಂದೇ ಒಂದು ಸ್ಟೇಟ್ಮೆಂಟ್ ಈಗ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣ ಆಗಿದೆ. ಇಷ್ಟೆಲ್ಲ ಆಕ್ರೋಶ ಆದ್ರೂ ಕೂಡ ಕ್ಷಮೆ ಯಾಚನೆಗೆ kamal haasan ನಿರಾಕರಿಸ್ತಾ ಇದ್ದಾರೆ. ಈಗ ರಾಜಕೀಯ ನಾಯಕರು ಕೂಡ ಕಮಲ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಇಷ್ಟು ದಿನ ಕನ್ನಡ ಪರ ಸಂಘಟನೆಯವರಾಯ್ತು, ಈಗ ಮೂರು ಪಕ್ಷಗಳ ನಾಯಕರು ಕೂಡ kamal haasan ಹೇಳಿಕೆಗೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. kamal haasan ಈ ತಕ್ಷಣಕ್ಕೆ ಕ್ಷಮೆ ಕೇಳಬೇಕು ಅಂತ ಬಿಜೆಪಿ ಜೆಡಿಎಸ್ಗಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿದೆ ಈಗ ಸರ್ಕಾರ. ಸಿನಿಮಾ ಬ್ಯಾನ್ ಮಾಡೋದಕ್ಕೆ ಚಿಂತನೆ ನಡೆಸಿದೆಯಂತೆ ಸರ್ಕಾರ. ಇದು ಗಮನಿಸಬೇಕಾಗಿರುವಂತಹ ವಿಚಾರ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಫಿಲಂ ಚೇಂಬರ್ಗೆ ಪತ್ರ ಬರೆಯಲಾಗಿದೆ. ಫಿಲಂ ಚೇಂಬರ್ ಕ್ರಮ ಕೈಗೊಳ್ಳದಿದ್ರೆ ಮುಂದೇನು ಕ್ರಮ ಅಂತ ಸರ್ಕಾರ ಈಗ ಚಿಂತನೆ ನಡೆಸ್ತಾ ಇದೆಯಂತೆ. ಇಷ್ಟಾದ್ರೂ ಕೂಡ ನಾನು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಲ್ಲ, ನನ್ನ ಹೇಳಿಕೆ ತಪ್ಪಾಗಿದ್ರೆ ಮಾತ್ರ ನಾನು ಕ್ಷಮೆ ಯಾಚನೆ ಮಾಡ್ತೀನಿ, ಇಲ್ಲದಿದ್ರೆ ನಾನು ಕ್ಷಮೆ ಯಾಚನೆ ಮಾಡಲ್ಲ ಅಂತ ಸ್ವತಃ ನಟ kamal haasan ಪದೇ ಪದೇ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಆ ಮೂಲಕ ತಮ್ಮ ಹೇಳಿಕೆಯನ್ನ ಪದೇ ಪದೇ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ kamal haasan ನಟನೆಯ ಸಿನಿಮಾಗಳು ಇನ್ಮುಂದೆ ಬಿಡುಗಡೆ ಆಗಲ್ವಾ? ಕರ್ನಾಟಕದಲ್ಲಿ kamal haasan ಸಿನಿಮಾಗಳಿಗೆ ಬ್ಯಾನ್ ಬಿಸಿ ತಟ್ಟುತ್ತಾ? ಫಿಲಂ ಚೇಂಬರ್ನ ನಿರ್ಧಾರ ಏನು, ಕ್ರಮ ಏನು? ಎಲ್ಲರ ಚಿತ್ತ ಈಗ ಫಿಲಂ ಚೇಂಬರ್ನತ್ತ. ಫಿಲಂ ಚೇಂಬರ್ if suppose ಕ್ರಮ ಕೈಗೊಳ್ಳದೆ ಹೋದಲ್ಲಿ ಸರ್ಕಾರ ಯಾವ ರೀತಿಯ ಕ್ರಮ ಕೈಗೊಳ್ಳಬಹುದು ಅಂತ ಚಿಂತನೆಯನ್ನ ಸರ್ಕಾರ ಕೂಡ ಈಗ ನಡೆಸ್ತಿದೆ ಅನ್ನುವಂತಹ ವಿಚಾರ ಸದ್ಯ ಗೊತ್ತಾಗ್ತಾ ಇದೆ. ಕನ್ನಡ ಪರ ಸಂಘಟನೆಯವರು ಕೂಡ ಎಚ್ಚರಿಕೆ ಕೊಟ್ರು, ಡೆಡ್ಲೈನ್ ಕೊಟ್ರು, ಹೋರಾಟಗಳಾಯ್ತು, ಪ್ರತಿಭಟನೆಗಳಾಯ್ತು. ಇಷ್ಟಾದ್ರೂ ಕೂಡ kamal haasan ಅವರು ತಮ್ಮ ಹೇಳಿಕೆಗೆ ನಾನು ಬದ್ಧ ಅಂತ ಪದೇ ಪದೇ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ತಮಿಳಿನಿಂದಲೇ ಕನ್ನಡ ಭಾಷೆ ಬಂದಿದ್ದು, ತಮಿಳೇ ಕನ್ನಡಕ್ಕೆ ಜನ್ಮ ನೀಡಿದ್ದು ಅನ್ನುವಂತ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ? ಇತಿಹಾಸವನ್ನ ಯಾಕೆ ತಪ್ಪು ತಪ್ಪಾಗಿ ಹೇಳ್ತಾ ಹೋಗ್ತೀರಿ? ಯಾವ ಕಾರಣಕ್ಕೆ ಇಂಥ ಸ್ಟೇಟ್ಮೆಂಟ್ಗಳನ್ನ ಕೊಡ್ತೀರಿ? ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು, ಸಾಮಾಜಿಕ ಜೀವನದಲ್ಲಿರೋರು, ಹಲವಾರು ಜನ ನಿಮ್ಮ ಹೇಳಿಕೆಯನ್ನ ನೋಡ್ತಾ ಇರ್ತಾರೆ, ಗಮನಿಸ್ತಾ ಇರ್ತಾರೆ, ಹಲವರು ನಿಮ್ಮನ್ನ ಫಾಲೋ ಮಾಡ್ತಿರ್ತಾರೆ. ಅಂಥದ್ರಲ್ಲಿ ಈ ರೀತಿಯ ಹೇಳಿಕೆಗಳನ್ನ ಕೊಡೋದು, ತಪ್ಪು ತಪ್ಪು ಮಾಹಿತಿಗಳನ್ನ ಕೊಡೋದು ಯಾಕೆ ಮಾಡ್ತೀರಿ ಅನ್ನೋದು ನಮ್ಮ ಬಹುದೊಡ್ಡ ಪ್ರಶ್ನೆ. ಸೊ kamal haasan ಅವರಿಗೆ ಇಷ್ಟೆಲ್ಲ ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಕರ್ನಾಟಕದಲ್ಲಿ ನಿಮ್ಮ ಸಿನಿಮಾಗಳನ್ನ ಬ್ಯಾನ್ ಮಾಡಬೇಕು ಅಂತ ಕೂಗು ಹೆಚ್ಚಾಗ್ತಾ ಇದೆ. ಆದ್ರೂ ಕೂಡ ಸ್ಟಿಲ್ ನನ್ನ ಹೇಳಿಕೆಗೆ ನಾನು ಬದ್ಧ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಆ ಮೂಲಕ ನಿಮ್ಮ ಹೇಳಿಕೆಗಳನ್ನ ಸಮರ್ಥನೆ ಮಾಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕನ್ನಡಿಗರ ಪ್ರಶ್ನೆ ಆಗ್ತಾ ಇದೆ. ನೋಡಿ, ಕರ್ನಾಟಕದಲ್ಲಿ ಇವರ ಸಿನಿಮಾಗಳು ರಿಲೀಸ್ ಆಗುತ್ತೆ, ಕನ್ನಡ ಪ್ರೇಕ್ಷಕರು ಇವರ ಸಿನಿಮಾಗಳನ್ನ ಬೆಳೆಸ್ತಾರೆ, ಮೆಚ್ಕೊಳ್ತಾರೆ. ಇವ್ರನ್ನ ಬೆಳೆಸೋದಕ್ಕೂ ಕೂಡ ಕನ್ನಡಿಗರ ಪಾತ್ರ ಬಹುದೊಡ್ಡದು ಅನ್ನೋದನ್ನ ಮರಿಬಾರ್ದು. ಅಂಥದ್ರಲ್ಲಿ ಕನ್ನಡ ಭಾಷೆಗೆ ನೀವು ಅವಮಾನ ಮಾಡ್ತೀರಿ, ಇತಿಹಾಸವನ್ನ ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಂಡು ಅದನ್ನ ಜಗತ್ತಿಗೆ ಹೇಳ್ತೀರಿ ಅಂದ್ರೆ ಏನ್ ಹೇಳ್ಬೇಕು ನಿಮ್ಮಂಥವರಿಗೆ ಅನ್ನೋದನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ಕೂಡ್ಲೆ ಸರ್ಕಾರ ಅಂತೂ ಇಂತೂ ಸರ್ಕಾರ ಅಲರ್ಟ್ ಆಯ್ತಲ್ಲ, ಅದು ಸಮಾಧಾನಕರ ವಿಚಾರ. ಫಿಲಂ ಚೇಂಬರ್ ಕ್ರಮ ಕೈಗೊಳ್ಳದೆ ಹೋದ್ರೆ ನಾವೇನ್ ಕ್ರಮ ಕೈಗೊಳ್ಳಬಹುದು ಅನ್ನೋದ್ರ ಬಗ್ಗೆ ಚಿಂತನೆ ನಡೆದಿದೆ ಸರ್ಕಾರದ ಮಟ್ಟದಲ್ಲೇ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಒಟ್ನಲ್ಲಿ ಬರೀ ಕಾಂಗ್ರೆಸ್ ನಾಯಕರು ಮಾತ್ರ ಅಲ್ಲ, ಬಿಜೆಪಿ, ಜೆಡಿಎಸ್ ಎಲ್ಲ ಪಕ್ಷಾತೀತವಾಗಿ ಈಗ kamal haasan ಅವರ ಹೇಳಿಕೆಯನ್ನ ಅಷ್ಟೂ ಜನ ನಾಯಕರು ಕೂಡ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ, ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ಕೂಡಲೇ kamal haasan ಅವರ ಸಿನಿಮಾಗಳಿಗೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಕ್ರಮ ಆಗಬೇಕು. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕರ್ನಾಟಕದ ನೆಲದಲ್ಲಿ ಕನ್ನಡ ಭಾಷೆಗೆ ಅವಮಾನ ಮಾಡಿರುವಂತಹ ನಟನ ಸಿನಿಮಾಗಳು ರಿಲೀಸ್ ಆಗಬಾರ್ದು. ರಿಲೀಸ್ ಆದ್ರೂ ಕೂಡ ಅದನ್ನ ಯಾರು ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಆಲ್ರೆಡಿ ನಾರಾಯಣಗೌಡರು ಒಂದು ಬಹಳ ಸ್ಪಷ್ಟವಾಗಿ ಸಂದೇಶ ಕೊಟ್ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಸಿನಿಮಾ ರಿಲೀಸ್ ಆಗಬಾರ್ದು, ಅದನ್ನ ಮೀರಿ ಕೂಡ ಯಾವ್ದಾದ್ರೂ ಥಿಯೇಟರ್ ಅಲ್ಲಿ kamal haasan ನಟನೆಯ ಸಿನಿಮಾ ಬರುತ್ತೆ ಅಂದ್ರೆ ಅಂಥ ಥಿಯೇಟರ್ಗಳಿಗೆ ಬೆಂಕಿ ಹಚ್ಚಿಬಿಡ್ತೀವಿ, ಹುಷಾರಾಗಿರಿ ಅಂತ ಖಡಕ್ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ. ಸೊ ಸದ್ಯಕ್ಕೆ ಗೊತ್ತಿಲ್ಲ ಸರ್ಕಾರದ ಮಟ್ಟದಿಂದ ಯಾವ ರೀತಿಯ ಕ್ರಮ ಆಗಬಹುದು ಅಂತ. ಫಿಲಂ ಚೇಂಬರ್ ನಿಜಕ್ಕೂ kamal haasan ನಟನೆಯ ಸಿನಿಮಾಗಳನ್ನ ಬ್ಯಾನ್ ಮಾಡುತ್ತಾ ರಾಜ್ಯದಲ್ಲಿ ಅನ್ನೋದು ಕೂಡ ಸದ್ಯ ಇರುವಂತಹ ಕುತೂಹಲ. ಬ್ಯಾನ್ ಮಾಡ್ಲೇಬೇಕು, ಯಾಕಂದ್ರೆ ಇಲ್ಲಿ ತನಕ ಕೂಡ ಅವರ ಹೇಳಿಕೆಯನ್ನು ಅವರು ಮತ್ತೆ ಮತ್ತೆ ಸಮರ್ಥನೆ ಮಾಡ್ಕೊಳ್ತಾರೆ. ಕನ್ನಡಿಗರ ಕ್ಷಮೆ ಯಾಚನೆಗೆ ಅವ್ರು ಮುಂದಾಗಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ರು, ನನಗೆ ಸಿನಿಮಾ ಬ್ಯಾನ್ ಅನ್ನುವಂತಹ ವಿಚಾರ ಇದೇ ಮೊದಲೇನಲ್ಲ, ಈ ಹಿಂದೆ ಕೂಡ ಹಲವಾರು ಬಾರಿ ಬ್ಯಾನ್ ಬಿಸಿ ನನಗೆ ತಟ್ಟಿದೆ, ಅದನ್ನ ಅನುಭವಿಸಿದ್ದೀನಿ, ಹಾಗಾಗಿ ಇದು ಹೊಸದು ಅಲ್ಲ, ಬ್ಯಾನ್ ಮಾಡಿದ್ರು ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ kamal haasan ಅವರ ಸ್ಟೇಟ್ಮೆಂಟ್ ಇದೆ ಅಂತ ಆದ್ರೆ ಯಾಕೆ ಕ್ರಮ ಕೈಗೊಳ್ಳಬಾರ್ದು, ಯಾಕೆ ಕ್ರಮ ಕೈಗೊಳ್ಳಬಾರ್ದು ಅನ್ನೋದು ಕನ್ನಡಿಗರ ಪ್ರಶ್ನೆ ಆಗ್ತಾ ಇದೆ. ಸೊ ಎಲ್ಲರ ಚಿತ್ತ ಫಿಲಂ ಚೇಂಬರ್ನತ್ತ, ಸರ್ಕಾರದ ಕಡೆಗೆ. ಫಿಲಂ ಚೇಂಬರ್ ಕ್ರಮ ಕೈಗೊಂಡ್ರು ಕೂಡ ಅದರ ಹೊರತಾಗಿಯೂ ಕೂಡ ಸರ್ಕಾರ ಮತ್ತೊಂದು ಕ್ರಮ ಏನಾದ್ರೂ ಕೈಗೊಳ್ಳುತ್ತಾ? ಫಿಲಂ ಚೇಂಬರ್ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಸರ್ಕಾರದ ಮುಂದಿನ ಹೆಜ್ಜೆ ಯಾವ ರೀತಿ ಇರುತ್ತೆ? ಇದೆಲ್ಲವೂ ಕೂಡ ಸದ್ಯದ ಮಟ್ಟಿಗೆ ದೊಡ್ಡ ಮಟ್ಟದ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಶಿವಣ್ಣ ಅವರು ಇರುವಂತಹ ಕಾರ್ಯಕ್ರಮದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಸಮ್ಮುಖದಲ್ಲೇ ಈ ರೀತಿ ಹೇಳಿಕೆ ಕೊಟ್ಬಿಟ್ರು. ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿರ್ಬಾರ್ದು, ಅದನ್ನ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಲ್ವಾ? ಆ ನಟನ ಮುಂದೆ kamal haasan ಅವರು ಈ ರೀತಿಯ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಓಕೆ, ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡಿದ್ದೀರಾ ಇತಿಹಾಸವನ್ನ? ಅದ್ರ ಹಿನ್ನೆಲೆ ಗೊತ್ತಿದೀಯಾ? ಇಲ್ಲ ನಾನು ಕರೆಕ್ಟ್ ಆಗೇ ಮಾತನಾಡ್ತಿದ್ದೀನಿ ಅಂತ ಅನ್ಸಿದೀಯಾ ನಿಮಗೆ? ಇದೆವೂ ಕೂಡ ಪ್ರಶ್ನೆ. ಯಾಕೆ ತಪ್ಪು ತಪ್ಪು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀರಿ? ನಾನು ಆಗ್ಲೇ ಹೇಳ್ದೆ, ಸಾಮಾಜಿಕ ಜೀವನದಲ್ಲಿರೋರು ಲಕ್ಷಾಂತರ ಜನ ನಿಮ್ಮನ್ನ ಫಾಲೋ ಮಾಡ್ತಿರ್ತಾರೆ, ನಿಮ್ಮ ಸ್ಟೇಟ್ಮೆಂಟ್ ಅನ್ನ ಗಮನಿಸ್ತಾರೆ. ಯಾವುದು ಸರಿ ಯಾವುದು ತಪ್ಪು ಜನಕ್ಕೂ ಕೂಡ ಅರ್ಥ ಆಗುತ್ತೆ. ಯಾಕೆ ಚಿಕ್ಕವರಾಗ್ತೀರಿ ಈ ರೀತಿ ತಪ್ಪು ತಪ್ಪು ಹೇಳಿಕೆಗಳನ್ನ ಕೊಡೋ ಮೂಲಕ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಇಷ್ಟೆಲ್ಲ ಆದ್ರೂ ಕೂಡ ರಾಜ್ಯದಲ್ಲಿ ಹೋರಾಟಗಳಾಯ್ತು, ಪ್ರತಿಭಟನೆ ಆಯ್ತು, kamal haasan ಅವರ ಭಾವಚಿತ್ರಕ್ಕೆ ಮಸಿ ಬಳಿಯುವ ಕೆಲಸಗಳಾಯ್ತು, ಇಷ್ಟಾದ್ರೂ ಕೂಡ ಯಾಕೆ ಕ್ಷಮೆಯಾಚನೆ ಆಗ್ತಾ ಇಲ್ಲ ಅನ್ನೋದೇ ಬಹುದೊಡ್ಡ ಪ್ರಶ್ನೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ political bureau head Maruti Pavagada. News room ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಾರುತಿ, kamal haasan ಅವರು ಇತಿಹಾಸವನ್ನ ತಪ್ಪು ತಪ್ಪಾಗಿ ತಿಳಿಸೋ ಪ್ರಯತ್ನ ಮಾಡಿದ್ರು. ಸಾಮಾಜಿಕ ಜೀವನದಲ್ಲಿರೋರು ಗೊತ್ತಿದ್ರೆ ಮಾತ್ರ ಮಾತಾಡಬೇಕು, ಬಟ್ ತಪ್ಪಾದ್ರೂ ಕೂಡ ಅದನ್ನ ಸರಿ ಮಾಡ್ಕೊಳ್ಳುವಂತ ಪ್ರಯತ್ನಗಳು ಇಲ್ಲಿ ತನಕ ಆಗ್ಲಿಲ್ಲ. ಬಟ್ ಈಗ ಸಮಾಧಾನಕರ ವಿಚಾರ ಅಂದ್ರೆ ನಮ್ಮ ರಾಜ್ಯದ ಮೂರು ಪಕ್ಷಗಳು ಕೂಡ ಒಗ್ಗಟ್ಟಾಗಿ ಇದನ್ನ ಆಕ್ಷೇಪ ವ್ಯಕ್ತಪಡಿಸ್ತಾ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ನಡೆ ಏನು, ಯಾವ ರೀತಿ ಕ್ರಮ ನಿರೀಕ್ಷೆ ಮಾಡಬಹುದು?
ಖಂಡಿತ kamal haasan ಅವರು ಕೊಟ್ಟಂತಹ ಒಂದು ಹೇಳಿಕೆ ರಾಜ್ಯದಲ್ಲಿ 7 ಕೋಟಿ ಕನ್ನಡಿಗರ ಒಂದು ಆಕ್ರೋಶಕ್ಕೆ ಕಾರಣ ಆಗಿರುವಂಥದ್ದು. ಕೇವಲ ಕನ್ನಡ ಪರ ಸಂಘಟನೆಗಳು ಅಷ್ಟೇ ಇದನ್ನು ವಿರೋಧ ಮಾಡ್ತಾ ಇಲ್ಲ, ಪ್ರತಿ ಜಿಲ್ಲೆಯಲ್ಲೂ ಕೂಡ ಪ್ರತಿ ಹಳ್ಳಿಯಿಂದ ಹಿಡಿದು ನಗರದವರೆಗೂ ಕೂಡ ಎಲ್ಲರೂ ಕೂಡ ವಿರೋಧವನ್ನು ಮಾಡ್ತಾ ಇದ್ದಾರೆ. ಕಡ್ಡಾಯವಾಗಿ ಕ್ಷಮೆಯಾಚನೆ ಮಾಡಲೇಬೇಕು ಅನ್ನುವಂಥ ಒಂದು ಒತ್ತಾಯ ಕೇಳಿ ಬರ್ತಾ ಇರುವಂಥದ್ದು. ಅದ್ರ ಜೊತೆಗೆ ಬೇರೆ ಬೇರೆ ವಿಚಾರಗಳಲ್ಲಿ ರಾಜಕೀಯ ವೈಷಮ್ಯ ಏನೇ ಇದ್ರೂ ಕೂಡ kamal haasan ಕೊಟ್ಟಿರುವಂತಹ ಕನ್ನಡ ವಿರೋಧಿ ಹೇಳಿಕೆಯ ವಿರುದ್ಧ ಎಲ್ಲ ಪಕ್ಷಗಳು ಕೂಡ ಒಗ್ಗಟ್ಟಾಗಿ ಧ್ವನಿಯನ್ನು ಎತ್ತಿರುವಂಥದ್ದು. ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ವಿಪಕ್ಷ ಸ್ಥಾನದಲ್ಲಿರುವಂತಹ BJP ಮತ್ತು JDS ನಾಯಕರು, ಮೂರು ಪಕ್ಷದ ನಾಯಕರು ಕೂಡ ಈ ಹೇಳಿಕೆಯನ್ನು ಖಂಡಿಸಿದ್ದಾರೆ. ಯಾವುದೇ ಮುಲಾಜಿಲ್ಲದೆ kamal haasan ಅವರು ಕನ್ನಡಿಗರ ಕ್ಷಮೆ ಯಾಚಿಸಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಮಾಡಿದ್ದಾರೆ. ಆದರೆ ರಾಜ್ಯದಲ್ಲಿರುವಂತಹ ಫಿಲಿಂ ಚೇಂಬರ್ ಅವರ ಫಿಲಿಮನ್ನು ಬ್ಯಾನ್ ಮಾಡೋ ವಿಚಾರದಲ್ಲಿ ಇನ್ನೂ ಕೂಡ ಹಿಂದೆ ಮುಂದೆ ನೋಡ್ತಾ ಇದೆ, ಯಾವುದು ಸ್ಪಷ್ಟವಾದಂಥ ಒಂದು ನಿಲುವನ್ನು ತೆಗೆದುಕೊಳ್ತಾ ಇಲ್ಲ. ಮೊನ್ನೆ ಕನ್ನಡ ಪರ ಸಂಘಟನೆಗಳು ನೇರವಾಗಿ ಅವರು ಸುದ್ದಿಗೋಷ್ಠಿ ಮಾಡುವಂಥ ಒಂದು ಸಂದರ್ಭದಲ್ಲಿ ಒಳಗಡೆಗೆ ಹೋಗಿ ಪ್ರತಿಭಟನೆಯನ್ನು ಮಾಡಿದ್ರು ಕೂಡ ಇನ್ನೂ ಆ ಪ್ರತಿಭಟನೆಯ ಬಿಸಿ ಫಿಲಿಂ ಚೇಂಬರ್ಗೆ ತಟ್ಟದಂತೆ ಕಾಣಿಸ್ತಾ ಇಲ್ಲ. ಹೀಗಾಗಿ ನಿನ್ನೆ ಸರ್ಕಾರದ ವತಿಯಿಂದ ತಂಗಡಿಗೆಯವರು ಮೊನ್ನೆನೂ ಕೂಡ ಒಂದು ಪತ್ರವನ್ನು ಬರೆದಿದ್ರು, ಮತ್ತೆ ನಿನ್ನೆ ಮತ್ತೊಮ್ಮೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿರುವಂತಹ ಫಿಲಿಂ ಚೇಂಬರ್ ಒಂದು ಸ್ಪಷ್ಟವಾದಂಥ ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕು. ಕನ್ನಡಿಗರಿಗೆ, ಕನ್ನಡತನಕ್ಕೆ, ಕನ್ನಡ ಭಾಷೆಗೆ ಅವಮಾನ ಮತ್ತು ಅಪಮಾನ ಆದಾಗ ಯಾವುದೇ ಕಾರಣಕ್ಕೂ ಕೂಡ ನಾವು ಕ್ಷಮಿಸೋದಕ್ಕೆ ಸಾಧ್ಯವಿಲ್ಲ. ಹೀಗಾಗಿ kamal haasan ಅವರ ಒಂದು ಫಿಲಿಮನ್ನು ರಾಜ್ಯದಲ್ಲಿ ಬಿಡುಗಡೆ ಆಗಬಾರ್ದು ಅನ್ನುವಂತಹ ಒತ್ತಾಯವನ್ನು ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಒಂದು ನಿರ್ಧಾರಕ್ಕೆ ಬರಬೇಕು ಅನ್ನುವಂತಹ ಒಂದು ಸಲಹೆಯನ್ನು ಕೂಡ ಕೊಟ್ಟಿದ್ರು. ಆದರೆ ಸರ್ಕಾರಕ್ಕೆ ಈ ಕ್ಷಣದವರೆಗೂ ಕೂಡ ಫಿಲಿಂ ಚೇಂಬರ್ ಯಾವುದೇ ರೀತಿಯಾದಂಥ ಒಂದು ಸ್ಪಷ್ಟವಾದಂಥ ಒಂದು ನಿರ್ಧಾರ ಮತ್ತು ನಿಲುವನ್ನು ತಿಳಿಸಿಲ್ಲ. ಹೀಗಾಗಿ ಸರ್ಕಾರ ಈ ಕ್ಷಣದಲ್ಲಿ ಏನು ಮಾಡ್ಬೋದು? ಒಂದು ವೇಳೆ ಫಿಲಿಂ ಚೇಂಬರ್ ಅವರು ಇದೇ ರೀತಿಯಾಗಿ ಆ ಕಡೆ ಹಾವು ಸಾಯಬಾರ್ದು, ಈ ಕಡೆ ಕೋಲು ಮುರಿಬಾರ್ದು ಅನ್ನುವಂಥ ಒಂದು ನಿಲುವನ್ನೇ ತೆಗೆದುಕೊಂಡಿದ್ದೆ ಆದರೆ ಸರ್ಕಾರ ಯಾವ ರೀತಿಯಾದಂಥ ಒಂದು ಕ್ರಮವನ್ನು ತೆಗೆದುಕೊಳ್ಬೋದು ಅನ್ನುವಂಥ ಒಂದು ಚರ್ಚೆ ಸರ್ಕಾರದ ಮಟ್ಟದಲ್ಲಿ ನಡೀತಾ ಇದೆ. ಯಾಕಂತ ಹೇಳಿದ್ರೆ ಸರ್ಕಾರ ಯಾವುದೇ ಫಿಲಿಮನ್ನು ನೇರವಾಗಿ ಬ್ಯಾನ್ ಮಾಡೋದಕ್ಕೆ ಆಗೋದಿಲ್ಲ. ಅದು ಕರ್ನಾಟಕ ಆಗಿರ್ಬೋದು, ಬೇರೆ ಯಾವುದೇ ರಾಜ್ಯದಲ್ಲಿ ಆಗಿರ್ಬೋದು.
ಒಂದು ಫಿಲಿಮನ್ನು ಪ್ರಸಾರ ಮಾಡುವಂಥ ಒಂದು ಹಕ್ಕು ಆ ನಿರ್ಮಾಪಕರಿಗೆ ಇರುತ್ತೆ. ಆದರೆ ಯಾವುದಾದ್ರೂ ಒಂದು ರಾಜ್ಯದಲ್ಲಿ ಆ ಸಿನಿಮಾದಿಂದ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟುತ್ತೆ, ಸಂಘಟನೆಗಳು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾವೆ, ಇಂಥ ಒಂದು ಉದಾಹರಣೆಗಳನ್ನು ಇಟ್ಕೊಂಡು, ಇಂಥ ಒಂದು ನಿದರ್ಶನಗಳನ್ನು ಇಟ್ಕೊಂಡು ಈ ಹಿಂದೆ ಹಲವು ಸಿನಿಮಾಗಳನ್ನು ರಾಜ್ಯದಿಂದ ಬ್ಯಾನ್ ಮಾಡಿದಂಥ ಒಂದು ಉದಾಹರಣೆಗಳು ನಮ್ಮ ಕಣ್ಮುಂದಿದ್ದಾವೆ.
Yes.
ಆ ತತ್ವವನ್ನು ಇಲ್ಲಿ ಪಾಲನೆ ಮಾಡಬೇಕು ಅನ್ನುವಂಥ ಒಂದು ಯೋಚನೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂತಹ ತಂಗಡಗಿ ಅವರು ಮಾಡ್ತಾ ಇರುವಂಥದ್ದು.
Okay.
ಬಹುತೇಕ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರ ಜೊತೆ ಚರ್ಚೆ ಮಾಡಿ ಅಂತಿಮವಾದಂಥ ಒಂದು ನಿರ್ಧಾರಕ್ಕೆ ಬರುವಂಥ ಒಂದು ಸಾಧ್ಯತೆ ಇದೆ.